ಆಯ್ತು ದೋಸ್ತರ, ನಾವು ಬೈದು ಕೋಳಿ ಗೊಬ್ಬರ ಹೇರಕ. ಆದ್ರ ಕೋಳಿ ಗೊಬ್ಬರ ಹೇರಿದ್ವಿ. ಆದ್ರ ಬಟ್ ಗಾಡಿ ಸಿಕ್ಕೊಂಡೈತಿ. ಗಾಡಿ ಸಿಕ್ಕೊಂಡು ಗೋಳಾಗೆ ಟ್ರ್ಯಾಕ್ಟರ್ ಬರ್ಬೇಕಾದ್ರೆ ಇಪ್ಪತ್ತು ಕಿಲೋಮೀಟರ್ ದೂರ ಟ್ರ್ಯಾಕ್ಟರ್ ಬರ್ತೈತಿ. ಗಾಡಿ ಹೆಂಗೆ ಸಿಕ್ಕೊಂಡು ತೋರಿಸ್ತೀನಿ ಬರ್ರಿ ನಿಮ್ಗೆ. ಫುಲ್ ಲೋಡ್ ಮಾಡಿದ್ವಿ, ಮ್ಯಾಲೆಲ್ಲ ಹೇರಿದ್ವಿ. ಈ ಥರ ಸಿಕ್ಕೊಂಡೈತಿ ದೋಸ್ತರ ಗಾಡಿ. ಟ್ರ್ಯಾಕ್ಟರ್ ಬರ್ಬೇಕಾದ್ರೆ ಇನ್ನೊಂದು ತಾಸು ಆಕತಿ. ಗಾಡಿ ಫುಲ್ ಲೋಡ್ ಮಾಡಿ ಫುಲ್ ಹಗ್ಗ ಬಿಗಿದಿದ್ವು, ಫುಲ್ ಹೇರಿದ್ದು, ಐದ್ನೂರ ಹತ್ತು ಚೀಲ ಹೇರಿದ್ವು ಗಾಡ್ಯಾಗ. ಫುಲ್ ಹೆವಿ ಲೋಡ್ ಆಗೈತಿ ಇವತ್ತ. ಆದ್ರ ಬಟ್ ಗಾಡಿ ಸಿಕ್ಕೊಂಡ ಗೋಳಾಗೆ ನಾವು ಫುಲ್ ಹೆವಿ ಲೋಡ್ ಮಾಡಿದ್ವಿ, ಮ್ಯಾಲ ಹೇರಿದ್ವಿ. ಅದ್ರ ಬಟ್ ಏನ್ ಮಾಡೋದು, ಸಿಕ್ಕೊಂದು ಗೋಳಾಗೆ. ನಿನ್ನೆ ಎಂಟು ಗಂಟೆ ಗಾಡಿ ಕೇಳಿಸ್ಕೊಂಡ ಇವತ್ತ ರೈತರ ರೈತರ ತೋಟ ತೋಟ ಇಳಿಸಕ್ ಹೊಂಟದ್ವಿ ದೋಸ್ತರ. ನಿಮಗೂ ಬೇಕಾದ್ರೆ ಕಮೆಂಟ್ ಮಾಡ್ರಿ. ಒಂದ್ ನೂರ ಅರವತ್ತು ರೂಪಾಯಿ ಒಂದ್ ಚೀಲ ಸರಿ ಚೀಲ ತೋರಿಸ್. ಇದೇ ಚೀಲ ನೋಡ್ರಿ, ನೂರ ಅರವತ್ತು ರೂಪಾಯಿ ಒಂದ್ ಚೀಲ. ನಿಮ್ಮ ತೋಟದ ಮಠ, ನಿಮ್ಮ ಮನಿ ಮಠ ಬಂದು ಇಳಿಸ್ತೀವಿ. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ನಮ್ಮ ಬಯೋದಾಗ.